ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ 5 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿಯ ಪೆಂಡಿಂಗ್ ಇರುವಂತ 2000 ರೂಪಾಯಿ ಹಣ ಜಮಾ. ಹೌದು, 2000 ಬದಲು 4000 ಜಮಾ ಆಗಲಿದೆ. ಹೌದು ಸ್ನೇಹಿತರೆ, ಕರ್ನಾಟಕ ಜನತೆಗೆ ಈ ವಿಡಿಯೋದ ಮೂಲಕ ತಮಗೆಲ್ಲರಿಗೂ ತಿಳಿಸುವ ವಿಷಯವೇನೆಂದರೆ, ನಮ್ಮ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ತುಂಬಾ ಸದ್ದು ಮಾಡ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿದ್ದು ಮಹಿಳಾ ಪರವಾದ ಯೋಜನೆ ಆಗಿದೆ. ಈಗಾಗಲೇ ಕೆಲವು ನೋಂದಣಿ ಮಾಡಿದ ಮಹಿಳೆಯರಿಗೆ 11 ಕಂತಿನವರೆಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗಿದ್ದು, 12ನೇ ಕಂತಿನ ಹಣ ಇನ್ನಷ್ಟೇ ಜಮೆ ಆಗಲಿದೆ. ಕೆಲವು ಮಹಿಳೆಯರಿಗೆ ಒಂದು ಕಂತಿನ ಹಣವೂ ಜಮೆ ಆಗಿಲ್ಲ. ಇದೀಗ ಪೆಂಡಿಂಗ್ ಹಣದ ಕುರಿತಾಗಿ ಬಿಗ್ ಅಪ್ಡೇಟ್ ಮಾಹಿತಿ ಒಂದನ್ನ ಬಂದಿದ್ದು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹೌದು, ಈಗಾಗಲೇ ನೋಂದಣಿ ಮಾಡಿದ ಕೆಲವು ಮಹಿಳೆಯರಿಗೆ 11 ಕಂತಿನವರೆಗೆ ಹಣ ಜಮೆ ಆಗಿದೆ. ಕೆಲವು ಮಹಿಳೆಯರಿಗೆ ಒಂದು ಕಂತಿನ ಹಣ ಕೂಡ ಜಮೆ ಆಗಿಲ್ಲ. ಹಾಗಾಗಿ ಹಣ ಜಮೆ ಆಗದೇ ಇರೋ ಮಹಿಳೆಯರು ಈಗಾಗಲೇ ತುಂಬಾ ಬೇಸರ ವ್ಯಕ್ತಪಡಿಸಿದ್ದು, ಇದಕ್ಕಾಗಿ ಹಣ ಜಮೆ ಆಗುವಂತೆ ಮಾಡಲು ಸೂಕ್ತ ಕ್ರಮ ಕೂಡ ವಹಿಸಲಾಗಿದೆ. ಇದೀಗ ಕೆಲವು ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮೆ ಆಗಲು ಬಾಕಿ ಇರಲಿದ್ದು, ಪೆಂಡಿಂಗ್ ಹಣ ಈ ಜಿಲ್ಲೆಗಳಿಗೆ ಒಟ್ಟು 4000 ರೂಪಾಯಿಗಳನ್ನ ಬಿಡುಗಡೆಯಾಗಲಿದೆ. ಹೌದು, ಉಡುಪಿ, ಹಾಸನ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಉತ್ತರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಧಾರವಾಡ, ಮಂಡ್ಯ, ಮೈಸೂರು ಇತ್ಯಾದಿ ಜಿಲ್ಲೆಗಳಿಗೆ ಪೆಂಡಿಂಗ್ ಹಣ ಬಿಡುಗಡೆ ಕೂಡ ಆಗಲಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಬಾರದೇ ಇದ್ದವರು ಈ ಕೆಲವು ಕೆಲಸ ಮಾಡುವುದು ಬಹಳ ಮುಖ್ಯವಾಗಲಿದೆ. ರೇಷನ್ ಕಾರ್ಡ್ಗೆ eKYC update ಆಗದೇ ಇರುವುದು ಸಹ ಸಮಸ್ಯೆ ಆಗಿರುವುದು ಕಂಡು ಬಂದಿದ್ದು, ಈ ಕೆಲಸ ಮೊದಲು ಮಾಡಿ. ಇನ್ನು ನಿಮ್ಮ ಆಧಾರ್ ಕಾರ್ಡ್ ಬಹಳ ಹಳೆಯದಾಗಿದ್ದು ಅದನ್ನ ಅಪ್ಡೇಟ್ ಮಾಡಿಸಿಕೊಳ್ಳಿ. NPCI mapping ಆಗದೇ ಇರುವ ಸಮಸ್ಯೆಯಿಂದಲೂ ಹಣ ಜಮೆ ಆಗಿಲ್ಲ ಅಂತ ಹೇಳಬಹುದು. ಮಹಿಳೆಯರ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗಳಲ್ಲಿ ಒಂದೇ ಹೆಸರು ಮತ್ತು ವಿಳಾಸ ಒಂದೇ ಇರದ ಕಾರಣ ಮಿಸ್ ಮ್ಯಾಚ್ ಆಗಿ ಹಣ ಖಾತೆಗೆ ಜಮೆ ಆಗಿಲ್ಲ. ನಿಮ್ಮ ಬ್ಯಾಂಕ್ ಖಾತೆ ಇದ್ದು ಅದು ಬಹಳ ಹಳೆಯದಾಗಿದ್ದು ಅದು ಆಕ್ಟಿವ್ ಇರದೆ KYC update ಆಗದೇ ಇರುವುದು ಸಮಸ್ಯೆ ಇದ್ದರೆ ಇದನ್ನು ಸರಿಪಡಿಸುವ ಮೂಲಕ ಖಾತೆಗೆ ಹಣ ಜಮೆ ಆಗಲಿದೆ ಅಂತ ಹೇಳಬಹುದು. ಈ ಗೃಹಲಕ್ಷ್ಮಿ ಜಮೆ ಆಗುವ ಕುರಿತಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿಯಲ್ಲಿ ಮಾತನಾಡಿ, ಯಾವುದೇ ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನ ನಾವು ನಿಲ್ಲಿಸುವುದಿಲ್ಲ. ಜೂನ್ ತಿಂಗಳ ಹಣ ಟ್ರೆಷರಿಗೆ ಹಾಕಿದ್ದೇವೆ. ಇಡೀ ರಾಜ್ಯದಲ್ಲಿ ಇವತ್ತು ಮತ್ತು ನಾಳೆ ಕ್ರೆಡಿಟ್ ಆಗಲಿದೆ ಎಂದು ತಿಳಿಸಿದರು. ಸಮಯಕ್ಕೆ ಸರಿಯಾಗಿ ಹಣ ಪಾವತಿ ಮಾಡುತ್ತೇವೆ ಎನ್ನುವ ಸ್ಪಷ್ಟನೆ ಕೂಡ ಸಹ ನೀಡಿದ್ದಾರೆ. ಮಾಹಿತಿ ನಿಮಗೆ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ. ಧನ್ಯವಾದಗಳು.